ಕೆಲವೇ ದಿನಗಳಲ್ಲಿ ಲೋಕಸಭಾ ಚುನಾವಣೆ ಬರ್ತಾ ಇದೆ. ನಾವು ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ ಬನ್ನಿ. ಈ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ 8 ವಿಧಾನಸಭಾ ಕ್ಷೇತ್ರಗಳು ಬರುತ್ತೆ. ಪ್ರಸ್ತುತ ಆನೇಕಲ್ನ ಎ ನಾರಾಯಣಸ್ವಾಮಿಯವರು ಇಲ್ಲಿನ ಸಂಸದರು ಹಾಗೂ ಕೇಂದ್ರ ಸಚಿವರು ಆಗಿದ್ದಾರೆ. 1998ರಿಂದ 2013ರವರೆಗೆ ಇವರು ಆನೇಕಲ್ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರ್ತಾರೆ ಹಾಗೂ 2010ರಿಂದ 13ರ ಅವಧಿಯಲ್ಲಿ ಕರ್ನಾಟಕ ಸರ್ಕಾರದ ಸಮಾಜ ಕಲ್ಯಾಣ ಸಚಿವರಾಗಿ ಕೆಲಸ ಮಾಡ್ತಾರೆ. 2013ರಲ್ಲಿ ನಡೆಯುವಂತಹ ವಿಧಾನಸಭಾ ಚುನಾವಣೆಯಲ್ಲಿ ಆನೇಕಲ್ ಮತದಾರರು ಇವರನ್ನು ಸೋಲಿಸ್ತಾರೆ. 16 ವರ್ಷಗಳ ಕಾಲ ಸತತವಾಗಿ ಶಾಸಕರಾಗಿದ್ದ ಇವರನ್ನು ಸೋಲಿಸಿ ಮನೆಗೆ ಕಳಿಸ್ತಾರೆ. 2018ರ ವಿಧಾನಸಭಾ ಚುನಾವಣೆಯಲ್ಲಿ ಇವರು ಆನೇಕಲ್ ವಿಧಾನಸಭಾ ಕ್ಷೇತ್ರದಿಂದ ಮತ್ತೆ ಸ್ಪರ್ಧಿಸ್ತಾರೆ. ಆಗಲೂ ಅಲ್ಲಿನ ಮತದಾರರು ಇವರನ್ನು ತಿರಸ್ಕಾರ ಮಾಡ್ತಾರೆ. ಮುಂದೆ ಅವರು ರಾಜಕೀಯ ಅಸ್ತಿತ್ವಕ್ಕಾಗಿ 2019ರ ಲೋಕಸಭಾ ಚುನಾವಣೆಯಲ್ಲಿ ಚಿತ್ರದುರ್ಗ ಮೀಸಲು ಕ್ಷೇತ್ರವನ್ನು ಆಯ್ಕೆ ಮಾಡ್ಕೊತಾರೆ. ಅಲ್ಲಿ ಸ್ಪರ್ಧೆ ಮಾಡ್ತಾರೆ. ಮೋದಿಯವರ ನಾಮಬಲದಿಂದ ಇವರು ಕ್ಷೇತ್ರ ಪರಿಚಯವಿಲ್ಲದಿದ್ದರೂ ಲೋಕಸಭೆಗೆ ಆಯ್ಕೆಯಾಗಿ ಬರ್ತಾರೆ. ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ ಮತದಾರರ ಆಶೀರ್ವಾದದಿಂದ ಇವರು ಕೇಂದ್ರ ಸಚಿವರು ಆಗ್ತಾರೆ.
I,
Anekal Abbaiah Narayanaswamy, do solemnly affirm that I will bear true faith and allegiance to the Constitution of India as by law established, that I will uphold the sovereignty and the integrity of India, that I will faithfully and consciously discharge my duties as a Minister of State for the Union, and that I will do right to the all manners of people in accordance with the Constitution and the law, without fear or favor, affection or ill will.
Narendra ಮೋದಿಯವರ ಸಚಿವ ಸಂಪುಟದಲ್ಲಿ ಸಚಿವರಾಗುವ ಇವರು ಚಿತ್ರದುರ್ಗ ಲೋಕಸಭಾ ಕ್ಷೇತ್ರಕ್ಕೆ ತಮ್ಮ ಅಧಿಕಾರಾವಧಿಯಲ್ಲಿ ಏನು ಕೊಡುಗೆ ಕೊಟ್ಟಿದ್ದಾರೆ ಅಂತ ಕ್ಷೇತ್ರದುದ್ದಕ್ಕೂ ಮತದಾರರನ್ನು ಕೇಳಿದಾಗ ಯಾರೂ ಇವರ ಬಗ್ಗೆ ಪಾಸಿಟಿವ್ ಆಗಿ ಮಾತಾಡೋದಿಲ್ಲ. ಪಕ್ಷದ ಕಾರ್ಯಕರ್ತರೇ ಇವರ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸುವಂಥ ಸ್ಥಿತಿ ನಿರ್ಮಾಣವಾಗಿದೆ. ಇವರದೇ ಪಕ್ಷದ ಸರ್ಕಾರವಿದ್ದರೂ ಇವರು ಕ್ಷೇತ್ರದಲ್ಲಿ ಹೇಳ್ಕೊಳ್ಳುವಂಥ ಕೆಲಸ ಏನನ್ನೂ ಮಾಡಿಲ್ಲ. ಇವರ ಕಾರ್ಯವೈಖರಿಯ ಬಗ್ಗೆ ಒಂದು ಚಿಕ್ಕ ಉದಾಹರಣೆಯನ್ನು ತೋರಿಸ್ತೀವಿ ನೋಡಿ.
ಪಾವಗಡ ಸಾರ್ವಜನಿಕ ಆಸ್ಪತ್ರೆಯಲ್ಲಿ 3 ಜನರ ಸಾವಾಗುತ್ತೆ. ಆ ಸಂದರ್ಭದಲ್ಲಿ ಇವರು ಆಸ್ಪತ್ರೆಗೆ ಭೇಟಿ ನೀಡ್ತಾರೆ. ಆಗ ಏನನ್ನು ಮಾತನಾಡ್ತಾರೆ ಒಮ್ಮೆ ಕೇಳಿಸ್ಕೊಳ್ಳಿ.
ಡಿಪಾರ್ಟ್ಮೆಂಟ್ ಏನ್ ಮಾಡ್ತಾ ಇದ್ದಾರೆ ಡಾಕ್ಟ್ರೆ? There is no person like that. Otherwise, tomorrow the day I call the meeting. This is nonsense. ಇಷ್ಟೆಲ್ಲ ಕಂಪ್ಲೇಂಟ್ ಮಾಡ್ತಾರೆ, ಜನ ಮಾತಾಡ್ತಾ ಇದ್ದಾರೆ 5 ಇಯರ್ಸ್ ಇಂದ. ಗೂಟೆ ಹೊಡ್ಕೊಂಡು ಇಲ್ಲಿ ಇರ್ತೀನಿ ಅಂದ್ರೆ ಏನ್ ಅರ್ಥ ಅದು?
సార్, శనక్కాయలు జాస్తి పండుతా ఉండవు, దాని కింద పీక్కుంటా ఉండవు.
నేను మాట్లాడేది తప్పుంటే దాన్ని మాట్లాడు. నేను మీ పర్మిషన్ వచ్చింది. There is no person like that. Otherwise, tomorrow the day I call the meeting. This is nonsense.
February 26ನೇ ತಾರೀಕು ಇವರು ಹಾಡಿದ್ದ ಮಾತುಗಳಿವು. ನಾಳೆ ಇಲ್ಲ ನಾಡದ್ದು ಮೀಟಿಂಗ್ ಕರೆದು ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡೋಣ ಅಂತಾರೆ. ಆಸ್ಪತ್ರೆಯ ಮೂಲಗಳು, ಸಾರ್ವಜನಿಕರ ಪ್ರಕಾರ ಇಲ್ಲಿಯವರೆಗೂ ಯಾವ ಮೀಟಿಂಗು ನಡೆದಿಲ್ಲವಂತೆ. ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಪಕ್ಷದ ಸಂಸದರಿರ್ತಾರೆ, ಅದೇ ಪಕ್ಷದ ಸರ್ಕಾರ, ಅವರೇ ಕೇಂದ್ರ ಸಚಿವರಾಗ್ತಾರೆ. ಆದರೂ ಇಲ್ಲಿ ಹೇಳಿಕೊಳ್ಳುವಂತಹ ಯಾವ ಅಭಿವೃದ್ಧಿ ಕಾರ್ಯಗಳು ನಡೆದಿಲ್ಲ. ಇದೇ ಕ್ಷೇತ್ರದುದ್ದಕ್ಕೂ ಚರ್ಚನೀಯ ಅಂಶವಾಗಿದೆ. 2024ರ ಚುನಾವಣೆಯಲ್ಲಿ ಇವರು ಸ್ಪರ್ಧಿಸ್ತಾರಾ ಇಲ್ವಾ ಅನ್ನೋದಕ್ಕೆ ಇನ್ನೂ ಸ್ಪಷ್ಟತೆ ಇಲ್ಲ. ಆದರೆ ಕ್ಷೇತ್ರದಲ್ಲಿ ಮಾತ್ರ ಸ್ಥಳೀಯ ಅಭ್ಯರ್ಥಿಯ ಕೂಗು ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ. ಹೊರಗಿನ ಅಭ್ಯರ್ಥಿಗಳು ಬೇಡ, ಸ್ಥಳೀಯರಿಗೆ ಬಿಜೆಪಿ ಟಿಕೆಟ್ ನೀಡಬೇಕು ಎಂಬ ಮಾತುಗಳು ಪಕ್ಷದ ವಲಯದಲ್ಲಿ, ಸಾರ್ವಜನಿಕ ವಲಯದಲ್ಲಿ ಕೇಳಿಬರ್ತಾ ಇದೆ. ಹಾಗಾದರೆ ಕೋಟೆನಾಡಿಗೆ ಮತ್ತೊಮ್ಮೆ ನಾರಾಯಣಸ್ವಾಮಿಯವರು ಬೇಕಾ? ಈ ಎಲ್ಲ ಅಂಶಗಳಿಗೆ ಬಿಜೆಪಿ ಹೈಕಮಾಂಡ್ ಉತ್ತರಿಸಬೇಕಿದೆ. Saptaswara news.